ಎಲ್ಲರಿಗೂ ನಮಸ್ಕಾರ. Kavi k s nisar ahmed. Kokkare Hosahalli Sheikh Hyder Nisar Ahmed. 5 February 1936, 3 May 2020 Kannada ಭಾಷೆಯ ಒಬ್ಬ ಭಾರತೀಯ ಕವಿ ಮತ್ತು ಬರಹಗಾರರಾಗಿದ್ದರು. ಅವರಿಗೆ ಪದ್ಮಶ್ರೀ, ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿ ನೀಡಲಾಯಿತು. ಅವರು ತಮ್ಮ ಕೃತಿ ನಿತ್ಯೋತ್ಸವ ದೈನಂದಿನ ಆಚರಣೆಗಾಗಿ ಮನೆಮಾತಾದರು. ಇದು ಕರ್ನಾಟಕದ ಬಗ್ಗೆ ಒಂದು ಕವಿತೆಯಾಗಿದೆ. ಇದು ಜೋಗ್ ಜಲಪಾತವನ್ನು ನೋಡಿದ ನಂತರ ಅವರು ರಚಿಸಿದ್ದಾರೆ. ಅವರ ಹಲವಾರು ಕವಿತೆಗಳು, ಅನುವಾದಗಳು ಮತ್ತು ಮಕ್ಕಳ ಪುಸ್ತಕಗಳು ಅವರ ಹೆಗ್ಗಳಿಕೆಗೆ ಪಾತ್ರವಾಗಿವೆ. ನಿಸಾರ್ ಅಹಮದ್ ಬೆಂಗಳೂರು ಗ್ರಾಮಾಂತರದ ದೇವನಹಳ್ಳಿಯಲ್ಲಿ ಜನಿಸಿದರು. ಅವರ ತಂದೆ ಸರ್ಕಾರಿ ಉದ್ಯೋಗಿಯಾಗಿದ್ದರು. ಅವರ ಕುಟುಂಬ ಬೆಂಗಳೂರಿನ ದೊಡ್ಡ ಮಾವಳ್ಳಿಗೆ ಸ್ಥಳಾಂತರಗೊಂಡಿತ್ತು. ಅವರು ಸುಮಾರು 500 ಮುಸ್ಲಿಂ ಕುಟುಂಬಗಳಿಂದ ಮುಸ್ಲಿಂ ವಸಾಹತುವಿನಲ್ಲಿ ಬೆಳೆದರು. ಸರ್ಕಾರಿ ಉದ್ಯೋಗವನ್ನು ಪಡೆಯುವ ಹಾದಿಯನ್ನು ಸುಗಮಗೊಳಿಸುವ ಉದ್ದೇಶದಿಂದ ಅವರ ತಂದೆ ಅವರನ್ನು ಕನ್ನಡ ಮಾಧ್ಯಮದ ಶಾಲೆಗೆ ಸೇರಿಸಿದರು. ನೆರೆಹೊರೆಯ ಅಂಚಿನ ಮಕ್ಕಳು ಉರ್ದು ಭಾಷೆಯನ್ನು ಕಲಿಯುತ್ತಿದ್ದರು. ಅವರಿಗೆ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿದ್ದ ಬರಹಗಾರರಾದ ಜಿ. ಪಿ. ರಾಜರತ್ನಂ ಮತ್ತು ಎಂ. ವಿ. ಸೀತಾರಾಮಯ್ಯ ಅವರಿಂದ ಸ್ಫೂರ್ತಿ ಸಿಕ್ಕಿತು. ಅವರು ಭೂವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವೀಧರರಾಗಿದ್ದರು. ಕುವೆಂಪು ಅವರೊಂದಿಗೆ ಸಂಪರ್ಕಕ್ಕೆ ಬರುವ ಮೊದಲು ಗುಲ್ಬರ್ಗಾದಲ್ಲಿ ಮೈಸೂರು ಗಣಿ ಮತ್ತು ಭೂವಿಜ್ಞಾನದಲ್ಲಿ ಸಹಾಯಕ ಭೂವಿಜ್ಞಾನಿಯಾಗಿ ಕೆಲಸ ಮಾಡಿದರು ಮತ್ತು 1959ರಲ್ಲಿ ದಸರಾ ಉತ್ಸವದ ಸಮಯದಲ್ಲಿ ಕನ್ನಡ ಕವಿಗಳ ಸಭೆಗೆ ಆಹ್ವಾನಿಸಲ್ಪಟ್ಟರು. ಅವರು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಮತ್ತು ನಂತರ ಚಿತ್ರದುರ್ಗದಲ್ಲಿ ಭೂವಿಜ್ಞಾನದ ಉಪನ್ಯಾಸಕರಾಗಿ ಕೆಲಸ ಮಾಡಿದರು. ನಂತರ ಅವರು 1967-72 ಮತ್ತು 1975-78ರ ಅವಧಿಯಲ್ಲಿ ಶಿವಮೊಗ್ಗದ ಸಹ್ಯಾದ್ರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡು ಅವಧಿಗೆ ಬೋಧಿಸಿದರು. ಅವರ ನಿತ್ಯೋತ್ಸವ ನಿತ್ಯೋತ್ಸವಕ್ಕೆ ಹೆಸರುವಾಸಿಯಾಗಿದ್ದಾರೆ. ನಿತ್ಯೋತ್ಸವ ಸಂಕಲನವು 1978ರಲ್ಲಿ ಬಿಡುಗಡೆಯಾಯಿತು. ನಿತ್ಯೋತ್ಸವ ಹಾಡು ಬಹಳ ಪ್ರಸಿದ್ಧವಾಯಿತು ಮತ್ತು ಅಂತಿಮವಾಗಿ ಅವರು ಕರ್ನಾಟಕದಲ್ಲಿ ಮನೆಮಾತಾದರು. ಒಟ್ಟು 13 ಆಲ್ಬಂಗಳನ್ನು ಪ್ರಕಟಿಸಲಾಗಿದೆ. ಅವರು 1984 ಮತ್ತು 87ರ ನಡುವೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದರು. ನಿಸಾರ್ ಅಹಮದ್ ಅವರ ಪ್ರಶಸ್ತಿಗಳು: ಕವನಕ್ಕಾಗಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1982, ರಾಜ್ಯೋತ್ಸವ ಪ್ರಶಸ್ತಿ 1981, ನಾಡೋಜ ಪ್ರಶಸ್ತಿ 2003, ಪದ್ಮಶ್ರೀ ಪ್ರಶಸ್ತಿ 2008, ಕೆಂಪೇಗೌಡ ಪ್ರಶಸ್ತಿ, ಪಂಪ ಪ್ರಶಸ್ತಿ 2017. ನಿಸಾರ್ ಅಹಮದ್ ಅವರು 2007ರಲ್ಲಿ ಶಿವಮೊಗ್ಗದಲ್ಲಿ ನಡೆದ 73ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಖಿಲ ಭಾರತ ಕನ್ನಡ ಸಾಹಿತ್ಯ ವಿಚಾರ ಸಂಕಿರಣ ಅಧ್ಯಕ್ಷರಾಗಿದ್ದರು. ಮೈಸೂರು ದಸರಾದ 407ನೇ ಆವೃತ್ತಿಯನ್ನು 2017ರಲ್ಲಿ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟಿಸಿದರು.
ಅವರ ಕಾರ್ಯವನ್ನು ಗುರುತಿಸಿ ಕುವೆಂಪು ವಿಶ್ವವಿದ್ಯಾಲಯ, ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯಗಳು ಅವರಿಗೆ ಗೌರವ ಡಾಕ್ಟರೇಟ್ ಪದವಿಗಳನ್ನು ನೀಡಿ ಗೌರವಿಸಿವೆ. ನಿಸಾರ್ ಅಹಮದ್ ಶಹನವಾಜ್ ಬೇಗಂ ಅವರನ್ನು ವಿವಾಹವಾದರು. ನಿಸಾರ್ ಮತ್ತು ಅವರ ಪತ್ನಿ ಜೈಪುರದಲ್ಲಿ ನಡೆದ ಭಯೋತ್ಪಾದಕ ಸ್ಫೋಟದಿಂದ ಕೂದಲೆಳೆ ಅಂತರದಲ್ಲಿ ಪಾರಾದರು. ದಂಪತಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳಿದ್ದರು. ನಿಸಾರ್ ಅಹಮದ್ ಮೇ 3ರ ಭಾನುವಾರ ಬೆಂಗಳೂರಿನಲ್ಲಿ ತಮ್ಮ ನಿವಾಸದಲ್ಲಿ ನಿಧನರಾದರು. ಅವರಿಗೆ 84 ವರ್ಷ ವಯಸ್ಸಾಗಿತ್ತು ಮತ್ತು ವಯೋಸಹಜ ಕಾಯಿಲೆಗಳಿಂದ ನಿಧನರಾದರು. ಕಳೆದ ವರ್ಷ ಪತ್ನಿಯನ್ನು ಕಳೆದುಕೊಂಡಿದ್ದರಿಂದ ಮತ್ತು ಇತ್ತೀಚೆಗೆ ಅಮೆರಿಕದಲ್ಲಿ ಅವರ ಮಗನನ್ನು ಕ್ಯಾನ್ಸರ್ನಿಂದ ಕಳೆದುಕೊಂಡರು. ಅವರು ಹೃದಯಾಘಾತಕ್ಕೊಳಗಾಗಿದ್ದರು. ಅವರ ಮಗನ ನಿಧನದ ಕೇವಲ 18 ದಿನಗಳ ನಂತರ ಅವರ ಅಂತ್ಯಕ್ರಿಯೆ ನಡೆಯಿತು. ಅವರು ಪದ್ಮನಾಭ ನಗರದಲ್ಲಿರುವ ತಮ್ಮ ನಿವಾಸದಲ್ಲಿ ಶಾಂತಿಯುತವಾಗಿ ನಿಧನರಾದರು. ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ.